ದೀಪಾವಳಿ ಹಬ್ಬದ 2 ದಿನ ಮುಂಚೆ ಗ್ರಾಮದ ಗ್ರಾಮಸ್ಥರೆಲ್ಲರೂ ಈ ತರ ನೋಡಿ ಒಂದು ಭೂತರಾಯ, ಚೌಡಿ ದೇವಿಗಳು, ಈ ತರ ಶಕ್ತಿ ದೇವರುಗಳಿಗೆ ಹೋಗಿ ಒಂದು ಹರಕೆ ತೀರಿಸುವಂತ ಒಂದು ಕಾರ್ಯಕ್ರಮ ಇದು. ಆ ಹಬ್ಬದ ಒಂದು 2 ದಿವಸ ಮುಂಚೆ ಎಲ್ಲ ಗ್ರಾಮದ ಗ್ರಾಮಸ್ಥರೆಲ್ಲರೂ ಬೂರೆ ನೀರು ಈ ತರ ಎಲ್ಲ ನೀರು ತುಂಬಿಕೊಂಡು ನೋನಿ ಅಂತ ಒಂದು ಮಾಡುವಂತ ಒಂದು ಕಾರ್ಯಕ್ರಮ ಇದು. ಹೋಗಿ ಅವರು ಶಕ್ತಿ ದೇವತೆಗಳಿಗೆ ಹೋಗಿ ಒಂದು ಪೂಜೆ ಪುನಸ್ಕಾರ ಮುಗಿಸಿ ಹರಕೆಗಳಿಗೆ ಕುರಿ ಕೋಳಿ ಏನಿರುತ್ತೆ ಅದನ್ನ ಹರಕೆ ತೀರಿಸಿ ನಂತರ ಎಲ್ಲರೂ ಒಂದು ಕಾರ್ಯಕ್ರಮ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿರುವಂಥದ್ದು. ಈ ರೀತಿ ಎಲ್ಲಾ ಶಕ್ತಿ ದೇವತೆಗಳು ಊರಿನ ಒಳಿತಿಗಾಗಿ, ಗ್ರಾಮದ ಜನರ ಒಳಿತಿಗಾಗಿ ಒಂದು ಪ್ರಾರ್ಥನೆ ಮಾಡಿಕೊಳ್ಳುವಂತ ಒಂದು ಹಬ್ಬ ನಮ್ಮಲ್ಲಿ ಈ ಮಲೆನಾಡು ಭಾಗದಲ್ಲಿ ಈ ನೋನಿ ಅಂತ ಒಂದು ಕಾರ್ಯಕ್ರಮ ಮಾಡುವಂತ ಒಂದು ಈ ದೃಶ್ಯಗಳು ಇದು. ಪ್ರತಿಯೊಂದು ಹಳ್ಳಿ ಗ್ರಾಮಗಳಲ್ಲೂ ಆಯಾ ಊರಿನ ಗಡಿ ದೇವರುಗಳು ಅಥವಾ ಶಕ್ತಿ ದೇವರುಗಳಿಗೆ ಒಂದು ಪೂಜೆ ಸಲ್ಲಿಸುವಂತ ಒಂದು ಪದ್ಧತಿ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ, ನಮ್ಮ ಶಿವಮೊಗ್ಗ ಜಿಲ್ಲೆಯ ripponpet ಗ್ರಾಮದಲ್ಲಿ ಈ ರೀತಿ ಪದ್ಧತಿ ಮಾಡುವಂತ ಈ ದೃಶ್ಯಗಳು ನಿಮ್ಮಲ್ಲಿ ನಾನು ಹಂಚಿಕೊಳ್ಳುತ್ತಿದ್ದೇನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ.